ನಮಸ್ಕಾರ. ನಮ್ಮ ಜೀವನದಲ್ಲಿ ಬಹು ಮುಖ್ಯವಾದಂತಹ ಒಂದು ಸಂಗತಿ ಅಂದ್ರೆ ನಮ್ಮ ಆರೋಗ್ಯ ಅಂತ ಎಲ್ಲರಿಗೂ ಅನುಭವಿಸ್ತೇವೆ. ಆರೋಗ್ಯದ ವಿಷಯದಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದಂದ್ರೆ ಈ ಸ್ಥೂಲ ಶರೀರ ಇದೆಯಲ್ಲ, ಇದು ಯಾವಾಗಲೂ ಆ ಒಂದಲ್ಲ ಒಂದು ರೀತಿಯ ಅನಾರೋಗ್ಯಕ್ಕೆ ಕಾರಣವಾಗತ್ತೆ. ಏಕೆಂದ್ರೆ ತ್ರೀ ತ್ರೀ ಡೈಮೆನ್ಷನಲ್ ಅಂತ, ಎತ್ತರ, ಅಗಲ, ಎತ್ತರ, ದಪ್ಪ, ಹೀಗೆ ಮೂರು ತರಹದಲ್ಲಿ ದಪ್ಪ ಇರುತ್ತೆ, ಎತ್ತರ ಇರುತ್ತೆ, ಅಗಲ ಇರುತ್ತೆ. ಇಂತಹ ವಸ್ತುಗಳು ಯಾವಾಗಲೂ ಕೂಡ, ಅಂದ್ರೆ ಈ ಬರೀ ಶರೀರವಷ್ಟೇ ಅಲ್ಲ, ಬೇರೆ ಎಲ್ಲ ವಸ್ತುಗಳು ಕೂಡ ಒಂದಲ್ಲ ಒಂದು ರೀತಿಯ ಏರುಪೇರುಗಳಿಗೆ, ಅಪಘಾತಗಳಿಗೆ, ಈಡೇರುವ ಅಪಘಾತಗಳಿಗೆ ಸಿಕ್ಕಿಕೊಳ್ಳುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ. ಈ ಸ್ಥೂಲವಾದ ಶರೀರ ಅಷ್ಟೊಂದು ಫ್ಲೆಕ್ಸಿಬಲ್ ಅಲ್ಲ. ಫ್ಲೆಕ್ಸಿಬಲ್ ಅಲ್ಲ ಅಂದ್ರೆ ಒಂದು ಮೇಣದ ತರಹ ಅಲ್ಲ ಅಂತ. ಈಗ ಮೇಣ ಆದ್ರೆ ಬೇರೆ ತರಹ ಇರುತ್ತೆ. ಒಂದು ಮೇಣ ಆದ್ರೆ ಅದೇನಾದ್ರೂ ಸ್ವಲ್ಪ ಆ ತುಂಡಾಗಿ ಹೋದ್ರೆ ತಕ್ಷಣ ಸೇರಿಸಬಹುದು, ಹೇಗೆ ಬೇಕಾದ್ರೂ ಫ್ಲೆಕ್ಸಿಬಲ್ ಆಗಿ ಬಗ್ಗಿಸಬಹುದು. ಆದ್ರೆ ತುಂಬಾ ಗಟ್ಟಿಯಾದಂತಹ ಇಟ್ಟಿಗೆ, ಕಬ್ಬಿಣದ ರಾಡು ಅದನ್ನೆಲ್ಲ ಹಾಗೆ ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಇದು ಸ್ಥೂಲ ಶರೀರದ ಕಥೆ. ನಮ್ಗೆ ಸ್ಥೂಲ ಶರೀರ ಅನ್ನುವುದು ಕಾಣಿಸ್ತಾ ಇದೆಯಲ್ಲ, ಆದ್ರೆ ಇದ್ರ ಹಿಂದೆ ಬಹಳ ಸೂಕ್ಷ್ಮವಾದ ಎನರ್ಜಿಯ ಶಕ್ತಿಯ ಶರೀರ ಇದೆ ಅಂತ ಎಲ್ಲರೂ ಇವಾಗ ಒಪ್ತಾರೆ. ಯಾಕೆಂದ್ರೆ ಇವಾಗ ವಿಜ್ಞಾನಕ್ಕೂ ಕೂಡ ಸಿಗ್ತಾ ಇದೆ. ಕೆಲವು ಕ್ಯಾಮೆರಾಗಳಲ್ಲಿ, ಕಿರ್ಲಿಯನ್ ಅಂತ ಒಂದು ಕ್ಯಾಮೆರಾದಲ್ಲಿ ನಮ್ಮ ಪ್ರಭಾವಳಿಯನ್ನ ಫೋಟೋಗ್ರಫಿ ಮಾಡ್ತಾರೆ ಅಂತ ನಿಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿರಬಹುದು. ಈ ಫೋಟೋಗ್ರಫಿಯಲ್ಲಿ ನಮ್ಮ ಸ್ಥೂಲ ಶರೀರದಿಂದ ಹೊರಭಾಗದಲ್ಲಿ ಪ್ರಭಾವಳಿ ಕಾಣಿಸುತ್ತೆ. ಆ ಪ್ರಭಾವಳಿಯಲ್ಲಿ ಬರುವ ಏರುಪೇರುಗಳು ಈ ಸ್ಥೂಲ ಶರೀರದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನುವುದು ಕೂಡ ಕ್ರಮೇಣ ಗೊತ್ತಾಗ್ತಾ ಇದೆ. ಅಂತಂದ್ರೆ ನಮ್ಮ ಸ್ಥೂಲ ಶರೀರದಲ್ಲಿ ಏನಾದ್ರೂ ಕಾಯಿಲೆ ಇದ್ರೆ ಅಥವಾ ಎಷ್ಟಾದ್ರೂ ಆರೋಗ್ಯವಾಗಿದ್ರೆ ಅದಕ್ಕೆಲ್ಲ ಮೂಲ ಕಾರಣ ಸೂಕ್ಷ್ಮ ಶರೀರ ಅಂತ. ಸೂಕ್ಷ್ಮ ಶರೀರ ಅಂದ್ರೆ ಅದು ಎನರ್ಜಿ, ಶಕ್ತಿಯಿಂದ ಆಗಿದ್ದು. ಮೇಣದ ತರಹ ಅಂತ ಎಕ್ಸಾಂಪಲ್ ಕೊಟ್ನಲ್ಲ, ಈ ಕೈ ಕಾಲುಗಳ ತರಹ ಅಲ್ಲ. ಸೂಕ್ಷ್ಮ ಶರೀರ ಅನ್ನೋದು ಎನರ್ಜಿ, ಶಕ್ತಿ ಆಗಿದ್ರಿಂದ ಆ ಶಕ್ತಿಯನ್ನು ನಾವು ಹೇಗ್ ಬೇಕಾದ್ರೂ ಮಾರ್ಪಾಡು ಮಾಡಬಹುದು, ಹೇಗ್ ಬೇಕಾದ್ರೂ ನಮಗ್ ಬೇಕಾದ ತರಹ ಅದನ್ನ ಟ್ವಿಸ್ಟ್ ಮಾಡಬಹುದು, ಬದಲಾಯಿಸಬಹುದು. ಹಾಗೆ ತುಂಬಾ ಫ್ಲೆಕ್ಸಿಬಲ್. ಮೇಣವನ್ನು ಹೇಗೆ ತುಂಬಾ ಬೇಗ ಬೇಗ ಬದಲಾವಣೆ ಮಾಡಬಹುದು, ಹಾಗೆ ಆ ಸೂಕ್ಷ್ಮ ಶರೀರದ ಎನರ್ಜಿಯನ್ನ ಬೇಗ ಬೇಗ ಬದಲಾವಣೆ ಮಾಡ್ಲಿಕ್ಕೆ ಬರುತ್ತೆ. ಆದ್ರಿಂದನೇ ಸೂಕ್ಷ್ಮ ಶರೀರದಲ್ಲಿ ಯಾರು ಸಂಪರ್ಕ ಹೊಂದುತ್ತಾರಲ್ಲ ಅವರೆಲ್ಲ ಸ್ವಲ್ಪ ಪವಾಡ ಸದೃಶವಾದ ಚಟುವಟಿಕೆಗಳನ್ನು ಮಾಡ್ತಾರೆ. ನಾವು ನಮ್ಮ ಇತಿಹಾಸದಲ್ಲಿ ಇಂತಹ ಬೇಕಾದಷ್ಟು ಜನ ಮಹಾತ್ಮರನ್ನ ನೋಡ್ತೇವೆ ಅಲ್ವಾ? ಯಾರಾದರೂ ಒಬ್ಬರು ಆಶೀರ್ವಾದ ಮಾಡಿದ ತಕ್ಷಣ, ಒಬ್ಬ ಮಹಾತ್ಮರು ರಾಘವೇಂದ್ರ ಸ್ವಾಮಿಗಳಂತಹವರು ಆಶೀರ್ವಾದ ಮಾಡಿದ ತಕ್ಷಣ ಬ ಶರೀರದಲ್ಲಿ ಇದ್ದ ಕಾಯಿಲೆಗಳೆಲ್ಲ ಭಕ್ತರಿಗೆ ವಾಸಿಯಾಗೋಯ್ತು ಅಂತ. ಹಾಗಾದ್ರೆ ಅವ್ರ ಆಶೀರ್ವಾದ ಕೆಲಸ ಮಾಡಿದ್ದೆಲ್ಲಿ? ಸ್ಥೂಲ ಶರೀರದಲ್ಲ, ಬದಲಿಗೆ ಸೂಕ್ಷ್ಮ ಶರೀರದಲ್ಲಿ ಅದು ಕೆಲಸ ಮಾಡಿರುತ್ತೆ. ಈ ಸೂಕ್ಷ್ಮ ಶರೀರ ಅಂದ್ರೆ ಮನಸ್ಸು, ಮತ್ತೆ ಅಂದ್ರೆ ನಮ್ಮ ಮನಸ್ಸು ಅಂದ್ರೆ ನಮ್ಮ ಯೋಚನೆಗಳು, ಆಮೇಲೆ ಆ ಯೋಚನೆಗಳಿಗೆ ನಾವು ಮಾಡುವಂತಹ ಪ್ರತಿಕ್ರಿಯೆಗಳು, ಆಮೇಲೆ ಶರೀರವನ್ನ ನಡೆಸ್ತಾ ಇರುವಂತಹ ಪ್ರಾಣ ಅನ್ನುವಂತಹ ಶಕ್ತಿ, ಇದೆಲ್ಲ ಈಗ ಪ್ರಾಣದ ಶಕ್ತಿನೇ ನಮ್ಮ ಶರೀರದ ಎಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇರೋದು. ಕೈ ಕಾಲು ಬಾಗಿಸೋದಕ್ಕಾಗೋದು, ಓಡೋದು, ಮಾತಾಡೋದು, ಇದೆಲ್ಲ ಪ್ರಾಣದಿಂದ ಆಗೋದು. ಈ ಪ್ರಾಣ ಮತ್ತೆ ಯೋಚನೆ ಇದೆಲ್ಲ ಸೇರಿ ಒಂದು ಎನರ್ಜಿಯ ಒಂದು ಗಟ್ಟಿ ಇದೆಯಲ್ಲ, ಎನರ್ಜಿಯ ಒಂದು ಸಂಗ್ರಹ ಇದೆಯಲ್ಲ, ಅದನ್ನ ಸೂಕ್ಷ್ಮ ಶರೀರ ಅಂತ ಕರೆದ್ರು. ಹಾಗಾಗಿನೇ ಈ ಸ್ಥೂಲ ಶರೀರ ಬಿದ್ದು ಹೋದ ಮೇಲೂ ಕೂಡ ಸೂಕ್ಷ್ಮ ಶರೀರ ಉಳಿದುಕೊಂಡು ಇನ್ನೊಂದು ಸ್ಥೂಲ ಶರೀರವನ್ನ ರಚನೆ ಮಾಡ್ಕೊಳ್ಳುತ್ತೆ, ಮತ್ತೆ ಅದು ಮರುಜನ್ಮ ಪಡೆಯುತ್ತೆ ಅಂತ ಹೇಳಿದ್ರು. ಅಂದ್ರೆ ಸೂಕ್ಷ್ಮ ಶರೀರಕ್ಕೆ ಆ ಸಾವು ಅಂತ ಇಲ್ಲ, ಅದು ಅಂತಿಮವಾಗಿ ಭಗವಂತನಲ್ಲಿ ಲೀನವಾದಾಗ ಮಾತ್ರ ಸೂಕ್ಷ್ಮ ಶರೀರಕ್ಕೆ ಒಂದು ಮುಕ್ತಾಯ ಬರುತ್ತೆ. ಅಲ್ಲಿವರೆಗೆ ಸೂಕ್ಷ್ಮ ಶರೀರ ಹಾಗೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾರೆ. ಈ ಸೂಕ್ಷ್ಮ ಶರೀರದ ವಿಷಯದಲ್ಲಿ ನಮ್ಗೆ ಬಹು ಮುಖ್ಯವಾಗಿ ತಿಳ್ಕೊಬೇಕಾಗಿದ್ದೇನೆಂದ್ರೆ, ನಾವು ಈ ಸ್ಥೂಲ ಶರೀರದ ಕಡೆಯಿಂದ ಎಷ್ಟರ ಮಟ್ಟಿಗೆ ಸ್ವಲ್ಪ ಸ್ವಲ್ಪವಾದ್ರೂ ಡಿಟ್ಯಾಚ್ ಆಗ್ಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಅಷ್ಟು ನಾವು ಸೂಕ್ಷ್ಮ ಶರೀರಕ್ಕೆ ಸಂಪರ್ಕ ಹೊಂದುತ್ತಾ ಬರ್ತೇವೆ ಅಂತ. ಡಿಟ್ಯಾಚ್ ಆಗುವುದು ಸ್ಥೂಲ ಶರೀರದಿಂದ ಅಂದ್ರೆ ಏನಂದ್ರೆ, ನಾವು ಯಾವಾಗ್ಲೂ ಇಂದ್ರಿಯಗಳಿಂದ ಪ್ರಪಂಚವನ್ನು ಅರ್ಥ ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ? ಇಂದ್ರಿಯಗಳಿಂದ ಅರ್ಥ ಮಾಡ್ಕೊಳ್ತೀವಿ ಅಂದ್ರೆ ಕಣ್ಣಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಮೂಗಿನಿಂದ ಆಘ್ರಾಣಿಸ್ತೀವಿ ಅಲ್ವಾ? ಬೇರೆಯವರನ್ನ, ವಸ್ತುಗಳನ್ನ, ವಿಷಯಗಳನ್ನ ಸ್ಪರ್ಶ ಮಾಡಿ ಅನುಭವ ಮಾಡ್ತೀವಿ, ನಾಲಿಗೆಯಿಂದ ರುಚಿ ನೋಡ್ತೀವಿ. ಈ ಇಂದ್ರಿಯಗಳಿಂದ ನೋಡ್ತೀವಿ, ಇಂದ್ರಿಯಗಳಿಂದ ಕೆಲಸ ಮಾಡ್ತೀವಿ, ಕೈಗಳಿಂದ ಕೆಲಸ ಮಾಡ್ತೀವಿ, ಮಾತನ್ನ ಮಾತಿನಿಂದ ನಾಲಿಗೆಯಿಂದ ಮಾತಾಡ್ತೀವಿ. ಹೀಗೆ ಕರ್ಮೇಂದ್ರಿಯಗಳು ಅಂತ ಕೆಲಸ ಮಾಡುವುದು ಔಟ್ಪುಟ್ ಡಿವೈಸ್ ಅಂತ ಕರೆಯೋಣ ಶರೀರಕ್ಕೆ. ಇನ್ಪುಟ್ ಡಿವೈಸ್ ಪ್ರಪಂಚವನ್ನು ಅರಿತುಕೊಳ್ಳೋದು. ಇದು ಎರಡು ಕೂಡ ಹೊರಗಡೆಗೆ ನಾವೇನಾದ್ರೂ ಔಟ್ಪುಟ್ ಮಾಡೋದು, ಹೊರಗಡೆಯಿಂದ ಇನ್ಪುಟ್ ತಗೊಳ್ಳೋದು, ಇದೆರಡು ಕೂಡ ನಾವು ಇಂದ್ರಿಯಗಳಿಂದ ಮಾಡ್ತಾ ಇದ್ದೀವಿ. ಇಂದ್ರಿಯಗಳು ಸ್ಥೂಲ ಶರೀರಕ್ಕೆ ಸಂಬಂಧಪಟ್ಟಿದ್ದು, ಕಣ್ಣು ಕಿವಿಗಳೆಲ್ಲ ಸ್ಥೂಲ ಶರೀರದಲ್ಲಿ ಇರೋದು. ಆದ್ರಿಂದ ಈ ಸ್ಥೂಲ ಶರೀರದಿಂದ ನಾವು ಯಾವಾಗ್ಲೂ ಪ್ರಪಂಚವನ್ನು ಅನುಭವ ಮಾಡ್ತಿದೀವಿ. ಆದ್ರಿಂದನೇ ಸ್ಥೂಲ ಶರೀರಕ್ಕೆ ತುಂಬಾ ಅಟ್ಯಾಚ್ ಆಗಿದ್ದೀವಿ ಅಂತ ಅರ್ಥ. ಹಾಗಾದ್ರೆ ಡಿಟ್ಯಾಚ್ ಆಗೋದು ಅಂದ್ರೆ ಏನಂದ್ರೆ, ಸ್ವಲ್ಪ ಹೊತ್ತು ನಾವು ಇಂದ್ರಿಯಗಳಿಂದ ಅನುಭವಿಸುವುದನ್ನ ಬಿಟ್ಟು ಸುಮ್ಮನೆ ಇರಬೇಕು ಅಂತ.
ಇದಕ್ಕೆ ಧ್ಯಾನ ಅಂತ ಕರೆದ್ರು, ಇದಕ್ಕೆ ಯೋಗ ನಿದ್ರೆ ಅಂತ ಕರೆದ್ರು. ಯಾವುದೇ ಸಾಧನೆ ಮಾಡಿದ್ರು ಅಲ್ಟಿಮೇಟ್ ಆಗಿ ಆಗ್ಬೇಕಾಗಿದ್ದೇನಂದ್ರೆ ನಾವು ಸ್ವಲ್ಪ ಹೊತ್ತು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರುವ ತರಹ ಆಗ್ಬೇಕು. ಆಗ ಹೊರಗಡೆ ಪ್ರಪಂಚದಿಂದ ಯಾವ ಇನ್ಫಾರ್ಮೇಶನ್ಸ್ ಬರ್ತಾ ಇದ್ರು ಕೂಡ, ಏನ್ ಕೇಳ್ತಾ ಇದ್ರು, ಏನ್ ನೆನಪು ಬರ್ತಾ ಇದ್ರು, ಅಥವಾ ಮುಂದಿನ ಭವಿಷ್ಯದ ಬಗ್ಗೆ ಏನ್ ಕಲ್ಪನೆಗಳು ಬರ್ತಾ ಇದ್ರು, ಅವನ್ನೆಲ್ಲ ತಟಸ್ಥ ಮಾಡಿ ಅವುಗಳಿಗೆ ಯಾವುದೇ ಪ್ರತಿಕ್ರಿಯೆ ಮಾಡದೆ ನನ್ನ ಪಾಡಿಗೆ ನಾನಿದ್ರೆ ಈ ಸ್ಥೂಲ ಶರೀರದಿಂದ ಸ್ವಲ್ಪ ಡಿಟ್ಯಾಚ್ ಆದ ಹಾಗೆ, ಅದು ಇನ್ನೊಂದ್ ಸ್ವಲ್ಪ ಡೀಪ್ ಆಗಿ ಮಾಡ್ತಾ ಹೋದ್ರೆ ಇನ್ನೊಂದ್ ಸ್ವಲ್ಪ ಡಿಟ್ಯಾಚ್ ಆದ ಹಾಗೆ ನಾವು ಸಹಜವಾಗಿ ಸೂಕ್ಷ್ಮ ಶರೀರಕ್ಕೆ ಕನೆಕ್ಟ್ ಆಗ್ತಾ ಬರ್ತೀವಿ. ಸೂಕ್ಷ್ಮ ಶರೀರಕ್ಕೆ ಕನೆಕ್ಟ್ ಆಗೋದು ಅಂದ್ರೆ ನಿಮ್ಮ ಒಳಗಡೆಯ ಯೋಚನೆಗಳು, ನಿಮ್ಮ ಶರೀರದಲ್ಲಿಯ ಶಕ್ತಿಯ ಚಲನೆಗಳು, ಅದೆಲ್ಲ ನಿಮ್ಗೆ ಸ್ವಲ್ಪ ಸ್ವಲ್ಪ ಗಮನಕ್ಕೆ ಬರೋದಕ್ಕೆ ಆರಂಭವಾಗತ್ತೆ. ಈ ಶರೀರ ಇಲ್ಲದ ಒಂದು ಅಸ್ತಿತ್ವ ನನಗಿದೆ ಅಂತ ಒಂದ್ ಸ್ವಲ್ಪ ಫೀಲ್ ಆಗೋದಕ್ಕೆ ಶುರುವಾಗತ್ತೆ. ಆಗ ನಮ್ಮ ಮನಸ್ಸು ನಿಜವಾಗಿಯೂ ಶಾಂತವಾದ ಹಾಗೆ ಸ್ವಲ್ಪ ಮಟ್ಟಿಗೆ ಈ ಸೂಕ್ಷ್ಮ ಶರೀರಕ್ಕೆ ಕನೆಕ್ಟ್ ಆಗೋದ್ರಿಂದ ನಮ್ಮ ಸೂಕ್ಷ್ಮ ಶರೀರದಿಂದ ಬದಲಾವಣೆಯನ್ನ ಜನರೇಟ್ ಮಾಡೋದಕ್ಕೆ ದಾರಿ ಆಗತ್ತೆ. ಅಂದ್ರೆ ಏನು ಅಂದ್ರೆ ನಿಮ್ಮ ಆರೋಗ್ಯದ ಅನಾರೋಗ್ಯದ ಜಾಗದಲ್ಲಿ ನೀವು ಅನಾರೋಗ್ಯವನ್ನು ಎಸ್ಟಾಬ್ಲಿಷ್ ಮಾಡಬಹುದು. ಈಗ ಶರೀರದಲ್ಲಿ ಏನೋ ಒಂದು ಕಾಯಿಲೆ ಗ್ಯಾಸ್ಟ್ರಿಕ್ ಇದೆ ಅಂದ್ರೆ ನೀವು ಗ್ಯಾಸ್ಟ್ರಿಕ್ ಇಲ್ಲ ಅಂತ ಯೋಚನೆ ಮಾಡುವ ಮೂಲಕ ಸೂಕ್ಷ್ಮ ಶರೀರ ತುಂಬಾ ಸ್ಟ್ರಾಂಗ್ ಆಗಿ ನಿಮ್ಗೆ ಕನೆಕ್ಟ್ ಆಗಿದ್ದಾಗ ನನಗೆ ಗ್ಯಾಸ್ಟ್ರಿಕ್ ಇಲ್ಲ, ನನ್ನ ಶರೀರ ತುಂಬಾ ಆರೋಗ್ಯವಂತವಾಗಿದೆ ಅಂತ ಫೀಲ್ ಮಾಡಿದ್ರೆ ಅದು ಸೂಕ್ಷ್ಮ ಶರೀರದಲ್ಲಿ ತಕ್ಷಣ ಬದಲಾಗತ್ತೆ. ಯಾಕೆಂದ್ರೆ ಸೂಕ್ಷ್ಮ ಶರೀರ ತುಂಬಾ ಫ್ಲೆಕ್ಸಿಬಲ್ ಸ್ಥೂಲ ಶರೀರಕ್ಕಿಂತ. ಸ್ಥೂಲ ಶರೀರದಲ್ಲಿ ಬದಲಾವಣೆ ತರಿಸ್ಲಿಕ್ಕೆ ತುಂಬಾ ಜಾಸ್ತಿ ದಿವಸ ಬೇಕು, ಸೂಕ್ಷ್ಮ ಶರೀರದಲ್ಲಿ ಬೇಗ ಬದಲಾವಣೆ ಬರುತ್ತೆ. ಆದ್ರೆ ಸೂಕ್ಷ್ಮ ಶರೀರದಲ್ಲಿ ನಾನು ಆರೋಗ್ಯವಂತ ಅನ್ನುವ ನಂಬಿಕೆ, ದೃಢವಾದ ಶಕ್ತಿಯ ಚಲನೆ ಬಂದ್ರೆ ಸ್ಥೂಲ ಶರೀರದಲ್ಲಿ ಆ ಪ್ರಾಬ್ಲಮ್ ಏನಿದೆ ಅದು ಆದಷ್ಟು ಬೇಗ ಕಮ್ಮಿ ಆಗತ್ತೆ. ಬರೀ ಸ್ಥೂಲ ಶರೀರದ ಮೇಲೆ ನಾವು ಔಷಧಗಳನ್ನು ತಗೊಂಡು ಯೋಗಾಸನಗಳು ಮತ್ತೊಂದು ಮಗದೊಂದು ಅದೆಲ್ಲ ಮಾಡಿ ಮಾಡುವ ಹೊರ ಪ್ರಪಂಚದ ಸಾಧನೆಗಿಂತ ಒಳ ಪ್ರಪಂಚದ ಸಾಧನೆ ತುಂಬಾ ಬೇಗ ಕೆಲಸ ಮಾಡುತ್ತೆ ಅಂತ. ಅದು ಧ್ಯಾನದ ಮಹತ್ವ. ನಾವು ಧ್ಯಾನವನ್ನಾಗಲಿ ಯೋಗ ನಿದ್ರೆಯನ್ನಾಗ್ಲಿ ವಿಶ್ರಾಂತಿಯ ಟೆಕ್ನಿಕ್ಗಳನ್ನಲ್ಲಿ ಯಾಕೆ ಅಭ್ಯಾಸ ಮಾಡ್ಬೇಕು ಅಂದ್ರೆ ಕೇವಲ ಮನಸ್ಸು ಶಾಂತಿ ನೆಮ್ಮದಿ ಸಮಾಧಾನ ಆಗ್ಲಿ ಅಂತಲ್ಲ, ಅದು ನಮ್ಮ ಶಕ್ತಿಯ ಮೂಲ ಕಾರಣ, ಶಕ್ತಿಯ ಮೂಲ ಸ್ರೋತಸ್ಸಿದ್ದ ಹಾಗೆ ನಮ್ಗೇನ್ ಶಕ್ತಿ ಇದೆ ಎಲ್ಲ ಶಕ್ತಿಯಿಂದ ನಮ್ಮ ಒಳಗಡೆಯಿಂದ ಪಡ್ಕೊಳ್ಳಿಕ್ಕೆ ದಾರಿ ಆಗತ್ತೆ. ಬಟ್ ಒಳಗಡೆಗೆ ಹೋಗುವುದನ್ನು ನಾವು ಅಭ್ಯಾಸ ಮಾಡ್ಬೇಕು. ನೂರಕ್ಕೆ ತೊಂಬತ್ತು ಜನ ಅನ್ಫಾರ್ಚುನೇಟ್ಲಿ ಇಂತಹ ಯಾವ ಸಾಧನೆಯನ್ನು ಮಾಡುವುದೇ ಇಲ್ಲ.
ಅಲ್ವಾ? ಅಂದ್ರೆ ಬಹಳ ಜನ ಏನಂದ್ರೆ ಜೀವನದಲ್ಲಿ ಹೊರಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅದಷ್ಟರಲ್ಲೇ ಇನ್ವಾಲ್ವ್ ಆಗಿರ್ತಾರೆ. ಎಲ್ಲಾದ್ರೂ ಕುಳಿತುಕೊಂಡು ಸ್ವಲ್ಪ ಹೊತ್ತು ದೇವರ ಮುಂದೆ ಪ್ರಾರ್ಥನೆ ಮಾಡಿದ್ರೆ ಅದೇ ದೊಡ್ಡ ಸಾಧನೆ ಆಗುತ್ತೆ. ಆದ್ರೆ ಅದಕ್ಕಿಂತ ತುಂಬಾ ಆಳವಾಗಿ ನಮ್ಮನ್ನ ನಾವು ಶಾಂತವಾಗಿ, ನೆಮ್ಮದಿಯಾಗಿ, ಸಮಾಧಾನವಾಗಿ ಇಟ್ಕೊಳ್ಳೋದನ್ನ ಅಭ್ಯಾಸ ಮಾಡಿ ಈ ಸೂಕ್ಷ್ಮ ಶರೀರಕ್ಕೆ ಕನೆಕ್ಟ್ ಆಗ್ತಾ ಆಗ್ತಾ ಸೂಕ್ಷ್ಮ ಶರೀರದ ಶಕ್ತಿಯನ್ನ ಬಳಸಿಕೊಳ್ಳಬೇಕು. ಇದು ಪ್ರತಿಯೊಬ್ಬರಿಗೂ ಸಾಧ್ಯ. ಯಾಕಂದ್ರೆ ಇದು ಒಂದು ನಾವು ಏನ್ ಅಭ್ಯಾಸ ಮಾಡ್ಕೊಂಡು ಬಂದಿದೀವಲ್ಲ ಆ ತರ ನಡೀತಾ ಹೋಗುತ್ತೆ. ಈಗ ಹೊಸ ತರ ಅಭ್ಯಾಸವನ್ನ ಶುರು ಮಾಡ್ಕೊಂಡ್ರೆ ಹೊಸ ತರ ನಮ್ಮ ಬದುಕಿನಲ್ಲಿ ನಡೀತಾ ಹೋಗುತ್ತೆ. ಅದ್ರಿಂದ ಇದು ಯಾರು ಬೇಕಾದ್ರೂ ಮಾಡ್ಬಹುದಾಗಿದ್ದು, ನಾವೆಷ್ಟು ದೂರ ಇದ್ದೀವಿ ಅಷ್ಟು ಜಾಸ್ತಿ ದಿವಸ ಮಾಡ್ಬೇಕಷ್ಟೇ. ಅಂದ್ರೆ ಏನು, ಈ ಸ್ಥೂಲ ಶರೀರದ ಜೊತೆಗೆ ತುಂಬಾ ಜಾಸ್ತಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಿದ್ರೆ ಸ್ವಲ್ಪ ಜಾಸ್ತಿ ದಿವಸ ಬೇಕಾಗ್ಬೋದು ನಿಮ್ ಮನ್ಸಿಗೆಲ್ಲ ಸ್ವಲ್ಪ ಶಾಂತಿ, ನೆಮ್ಮದಿ, ಆರೋಗ್ಯ ಬರೋದಕ್ಕೆ. ಇಲ್ಲ ನೀವು ಸ್ವಲ್ಪ ಹತ್ತಿರನೇ ಇದ್ದೀರಿ ಅಂದ್ರೆ ಸ್ವಲ್ಪ ಬೇಗನೂ ಕೂಡ ಆಗಬಹುದು. ಆದ್ರೆ ಸಾಧನೆಯನ್ನಂತೂ ನಾವು ಕಾಯಮ್ಮಾಗಿ ಮಾಡ್ತಾನೆ ಇರ್ಬೇಕು. ಯಾಕೆಂದ್ರೆ ಸಾಧನೆಯೇ ಅಂದ್ರೆ ಸಾಧನೆ ಅಂದ್ರೆ ಹೊರಗಡೆ ಪ್ರಪಂಚದಲ್ಲಿ ಹೇಗೆ ದುಡ್ಡು ಕಾಸು ಇದೆಲ್ಲ ಸಾಧನೆ ಮಾಡ್ಬೇಕಲ್ಲ, ಅದೇ ತರಹ ಒಳಗಡೆಗೂ ಸಾಧನೆ ಮಾಡುವುದನ್ನ ಮನಸ್ಸಿನಲ್ಲಿ ಜೀವನದಲ್ಲಿ ರೂಢಿಸಿಕೊಳ್ಳಬೇಕಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲಸ್ ನಮ್ಮ ಉಚಿತ ಕಾರ್ಯಾಗಾರದಲ್ಲಿ ಯೋಗನಿದ್ರೆಯ ಕಾರ್ಯಾಗಾರವನ್ನ ಮಾಡ್ತೀವಿ. ಯಾಕೆಂದ್ರೆ ನಮ್ಮ ಮನಸ್ಸಿನ ಶಾಂತಿ ನೆಮ್ಮದಿಯನ್ನು ಅನುಭವ ಮಾಡ್ಲಿಕ್ಕೆ ತುಂಬಾ ಸುಲಭವಾದಂತಹ ದಾರಿ ಅದು ಯೋಗ ನಿದ್ರಾಭ್ಯಾಸ. ನೀವು ಅದಕ್ಕೆ ನೋಂದಾಯಿಸಿಕೊಂಡು ನನ್ನ ಜೊತೆಗೆ ಭಾಗವಹಿಸಬಹುದು. ಈ ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಆ ಲಿಂಕ್ ಇಂದ ನಿಮ್ಮನ್ನ ನೋಂದಾಯಿಸಿಕೊಂಡ್ರೆ ನಿಮ್ಗೆ ಕಾರ್ಯಕ್ರಮದ ವಿವರಗಳೆಲ್ಲ ಬರುತ್ತೆ. ನೀವು ಉಚಿತವಾಗಿ ಭಾಗವಹಿಸಬಹುದು. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.